Giriraj foundation ವತಿಯಿಂದ ಫ್ಯೂಚರ್ ಸ್ಕಿಲ್ ಎಕ್ಸ್ಪೋ ಮೇಳವು ಬರುವ ದಿನಾಂಕ ಇಪ್ಪತ್ತೆರಡರಂದು ಭಾನುವಾರ ಸಂಕೇಶ್ವರದ ಶ್ರೀ ದುರದುಂಡೇಶ್ವರ ಮಠದ ಕಾರ್ಯಾಲಯದಲ್ಲಿ ಜರುಗಲಿದೆ. Giriraj Foundation managing director Giriraj Shirage ಮಾತನಾಡಿ, ವಿದ್ಯಾರ್ಥಿಗಳು ಪಿಯುಸಿ ವಿಜ್ಞಾನ ಎರಡನೇ ವರ್ಷವನ್ನ ಪೂರ್ಣಗೊಳಿಸಿದ ಮತ್ತು ಜೆಇಇ ಪ್ರಯತ್ನಿಸಿದ ಅಭ್ಯರ್ಥಿಗಳು ಈ ಕೆಳಗಿನ ಕ್ಷೇತ್ರಗಳಲ್ಲಿ ಪ್ರತಿಷ್ಠಿತ engineering, diploma, D Pharm, B Pharm ಕಾಲೇಜುಗಳಲ್ಲಿ ದಾಖಲಾತಿ ಅವಕಾಶಗಳನ್ನು ಪಡೆಯಲು ನಾವು ಅನುಕೂಲ ಮಾಡಿಕೊಳ್ಳುತ್ತೇವೆ ಎಂದು ಹೇಳಿದರು.
ರವಿವಾರದಲ್ಲಿ ಇಪ್ಪತ್ತೆರಡು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ನಮ್ಮ ಶ್ರೀ ದುರ್ದುಂಡೇಶ್ವರ ಮಠದ ಒಂದು ಕಾರ್ಯಾಲಯದಲ್ಲಿ ನಾವು ಫ್ಯೂಚರ್ ಸ್ಕಿಲ್ ಎಕ್ಸ್ಪೋ ಎನ್ನುವಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇಲ್ಲಿ P U C second year ಪಾಸಾದ ಹುಡುಗರು, ಮಕ್ಕಳು ಆ, ತಮ್ಮ ಜೆ ಡಬಲ್ ಇ ಯಲ್ಲಿ ಆ, ಆಕಾಂಕ್ಷಿ ಹೊಂದಿದ್ದರೆ ಅವರಿಗೆ ನಾವು ಇಂಜಿನಿಯರಿಂಗ್ ಕಾಲೇಜ್ಗಳು ಮತ್ತು ಡಿಪ್ಲೊಮಾ ಮತ್ತು ಬಿ ಫಾರ್ಮಾ, ಡಿ ಫಾರ್ಮಾ ಇವುಗಳಲ್ಲಿ ಅವರಿಗೆ ಅಡ್ಮಿಷನ್ ಮಾಡಿಕೊಡುವಂತ ಒಂದು ಉದ್ದೇಶವನ್ನು ಹೊಂದಿದ್ದೇವೆ. ಯಾಕಂದ್ರೆ ಈಗಾಗಲೇ ಒಂದು ವಿಷಯ ಹೇಳಕ್ ಇಚ್ಛೆ ಪಡ್ತೇನೆ. ಬಹಳಷ್ಟು ಶ್ರೀಮಂತರು ದುಡ್ಡು ಕೊಟ್ಟು ಯಾವ್ದಾದ್ರು ಕಾಲೇಜ್ಗೆ ಹೋಗ್ಬೋದು. ಆದ್ರೆ ಬಡ ಮಕ್ಕಳು ಕಾಲೇಜ್ಗಳಿಗೆ ಹೋಗ್ಬೇಕಾದ್ರೆ ದುಡ್ಡನ್ನ ನೋಡಿ ಮನೇಲಿ ಕುಂಡ್ರುವಂತ ಕೆಲಸ ಆಗಿದೆ. ಅಂತ ಮಕ್ಕಳನ್ನ ಕಾಲೇಜ್ಗಳಿಗೆ ಸೇರಿಸ್ಬೇಕು, ಅಂತ ಮಕ್ಕಳು ಇಂಜಿನಿಯರ್ ಆಗ್ಬೇಕು, ದೊಡ್ಡ ವ್ಯಕ್ತಿಗಳಾಗ್ಬೇಕು ಅನ್ನುವಂತ ಅತಿ ಕಡಿಮೆ ಬೆಲೆಯ ಕಾಲೇಜ್ಗಳಿಗೆ, ಉತ್ಕೃಷ್ಟ ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಉಳ್ಳುವಂತ ದೊಡ್ಡ ಕಾಲೇಜ್ಗಳಿಗೆ ಆ ಮಕ್ಕಳನ್ನ ಸೇರಿಸಬೇಕು ಅನ್ನುವಂತ ಉದ್ದೇಶದಿಂದ ನಾವು ಈ ಎಕ್ಸ್ಪೋ ಸ್ಕಿಲ್ ಎಕ್ಸ್ಪೋನ ಹೊಂದಿದ್ದೇವೆ. ಇಲ್ಲಿ ಬಂದಂತ ಪ್ರತಿಯೊಂದು ಮಕ್ಕಳಿಗೂ ಕೂಡ ಬಹಳ ಕಡಿಮೆ ಬೆಲೆಯಲ್ಲಿ ಒಂದು ರಿಜಿಸ್ಟ್ರೇಷನ್ ಕೂಡ ಆಗತ್ತೆ. ಅದರ ಜೊತೆ ಅವರಿಗೆ ಮುಂದಿನ ಭವಿಷ್ಯದಲ್ಲಿ ಉದ್ಯೋಗಕ್ಕೆ ಹೋಗ್ಬೇಕಾದ್ರೆ ಅವರಿಗೆ ಉದ್ಯೋಗ ಅವಕಾಶಗಳು ಬಹಳಷ್ಟು ಸಿಗಲಿವೆ. ಮತ್ತು ಇಲ್ಲಿ ಅವರಿಗೆ ಏನಾದ್ರೂ ಲೋನ್ ಫೆಸಿಲಿಟಿ ಕೂಡ ಬೇಕಾದ್ರೆ, ಆ ಕಡಿಮೆ ಫೀಸ್ಗೆ ಲೋನ್ ಫೆಸಿಲಿಟಿ ಬೇಕಾದ್ರೂ ಕೂಡ ಆ ಸ್ಕಾಲರ್ಶಿಪ್, ಲೋನ್ ಫೆಸಿಲಿಟಿ, ಇನ್ನೂ ಹಲವಾರು ಫೆಸಿಲಿಟಿಗಳೊಂದಿಗೆ ಅವರಿಗೆ ತಮ್ಮ ಭವಿಷ್ಯವನ್ನು ಸೃಷ್ಟಿಸಲು ನಾವು ಒಂದು ವೇದಿಕೆಯನ್ನ ಕೊಡ್ತಾ ಇದ್ದೇವೆ. ಈ.
Sachin Kamble, K M M Kannada news, Hukkeri.